ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಬಿ ಎಡ್ ಸೆಕೆಂಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಕಂಟೆಂಪ್ರರಿ ಎಜುಕೇಷನ್ ಇನ್ ಇಂಡಿಯಾ ಅಂದರೆ ಭಾರತದಲ್ಲಿ ಸಮಕಾಲೀನ ಶಿಕ್ಷಣ ಎಂಬ ವಿಷಯದಲ್ಲಿ ಬರುವ B R C, D S E R T, DIET ಹಾಗೂ ಸಿ ಟಿ ಇಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಯಾಕೆ ಈ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸಮ್ರೀನ್ ಅನ್ನೋರು ನನಗೆ ಕಮೆಂಟ್ ಕೂಡ ಮಾಡಿದರು ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಅಂತ. ಹಾಗೂ ಇದು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದ ಟಾಪಿಕ್ ಆಗಿದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಮೊದಲನೇದಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯೂನಿಟ್ ಫೋರ್, ಅಧ್ಯಾಯ ನಾಲ್ಕು, ಗುಣಮಟ್ಟವನ್ನು ಸುಧಾರಿಸುವಲ್ಲಿ ಕಾರ್ಯಕ್ರಮಗಳು, ನೀತಿಗಳು, ಯೋಜನೆಗಳು. ಪೀಠಿಕೆ: ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಹಲವು ಬಗೆಯ ಕಾರ್ಯಕ್ರಮ ರೂಪಿಸಿರುವುದು ಪ್ರತಿಯೊಬ್ಬರಿಗೂ ತಿಳಿದ ವಿಚಾರ. ಇದರ ಜೊತೆಗೆ ಶಿಕ್ಷಣಕ್ಕೆ ಸೀಮಿತವಾದಂತೆ ಹಲವು ಸಂಘಟನೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಸ್ಥಾಪಿಸಿ ತನ್ಮೂಲಕ ಪ್ರಾಥಮಿಕ, ಸೆಕೆಂಡರಿ ಹಾಗೂ ಪ್ರಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸಲು ಯತ್ನಿಸಿವೆ. ಅಂತಹ ಕೆಲವು ಸಂಘಟನೆಗಳು ನಿರ್ವಹಿಸುವ ಪಾತ್ರ ಮತ್ತು ಕಾರ್ಯಗಳ ಕುರಿತಂತೆ ನಾವಿಲ್ಲಿ ಚರ್ಚಿಸೋಣ. ಮೊದಲನೇದಾಗಿ block resource centre, B R C ಅಂತ ಕರಿತೀವಿ ಶಾರ್ಟಾಗಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಿಳ್ಕೊಳ್ಳೋಣ್ರಿ. ಇದು ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ. ಐದನೇ ಪ್ರಶ್ನೆ, ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮತ್ತು ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ. Explain the role and functions of B R C and DIET for the enhancement of quality education. Next, ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇವಲ ಬಿ ಆರ್ ಸಿ ಸಂಬಂಧಪಟ್ಟಂತೆ ಐದು ಮಾರ್ಕ್ಸಿಗೆ ಕ್ವಶನ್ ಕೇಳ್ಯಾರ್ರಿ. ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ. Explain the role and functions of B R C. Block resource centre, ಕ್ಷೇತ್ರ ಸಂಪನ್ಮೂಲ ಕೇಂದ್ರ. ಪೀಠಿಕೆ: ರಾಜ್ಯ ಸರ್ಕಾರ ಶಿಕ್ಷಣದ ಬೆಳವಣಿಗೆ ಹಾಗೂ ಅಭಿವೃದ್ಧಿಗೋಸ್ಕರ ಅಧಿಕಾರವನ್ನು ಸ್ಥಳೀಯ ಮಟ್ಟದಲ್ಲಿ ವಿಕೇಂದ್ರೀಕರಿಸಿದೆ. ಒಬ್ಬ ಅಧಿಕಾರಿಯೇ ಎಲ್ಲ ಹಂತಗಳ ಶಿಕ್ಷಣದ ಜವಾಬ್ದಾರಿಯನ್ನು ಹೊಂದುವುದು ಕಷ್ಟ. ಈ ದಿಸೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಹೊಸ ದಿಕ್ಕಿನತ್ತ ತನ್ನ ಹೆಜ್ಜೆಯನ್ನಿರಿಸಿ ಶಿಕ್ಷಣದ ಎಲ್ಲ ಹಂತಗಳಿಗೆ ಪ್ರಾಥಮಿಕ ಶಿಕ್ಷಣ ಬುನಾದಿ ಆಗಿರುವುದರಿಂದ ಪ್ರತಿ ತಾಲೂಕು ಮಟ್ಟದಲ್ಲಿಯೂ ಕೂಡ ಒಬ್ಬೊಬ್ಬರು B E O, block education ಆಫೀಸರ್ಗಳನ್ನು ನೇಮಿಸಿ ಅವರ ಕೈ ಕೆಳಗಡೆ ಬಿ ಆರ್ ಸಿಗಳನ್ನು ನೇಮಿಸಿರುತ್ತಾರೆ. ಆ ಮೂಲಕ ಪ್ರಾಥಮಿಕ ಶಿಕ್ಷಣದ ಗುಣಮಟ್ಟವನ್ನು ಕಾಪಾಡಲು ಪ್ರಯತ್ನಿಸುತ್ತಿದೆ.
ಬಿ ಆರ್ ಸಿಯ ಕಾರ್ಯಗಳು: ಕ್ಲಸ್ಟರ್ ಮತ್ತು ಬ್ಲಾಕ್ ಹಂತಗಳಿಗೆ ಶೈಕ್ಷಣಿಕ ಯೋಜನೆಗಳನ್ನು ರೂಪಿಸುವುದು. ಬಿ ಆರ್ ಸಿ ಅವ್ರು ಏನು ಮಾಡ್ತಾರೆ? ಕ್ಲಸ್ಟರ್ ಮತ್ತು ಬ್ಲಾಕ್ ಹಂತಗಳಿಗೆ ಶೈಕ್ಷಣಿಕ ಯೋಜನೆಗಳನ್ನು ಮೊದಲನೇದಾಗಿ ರೂಪಿಸ್ತಾರೆ. ನೆಕ್ಸ್ಟ್, ಪ್ರಾಥಮಿಕ ಶಾಲಾ ಹಂತದ ಕಲಿಕೆಯ ಸಾಮರ್ಥ್ಯಗಳು ಮತ್ತು ಕಲಿಕಾಂಶಗಳ ಕುರಿತು ಶಿಕ್ಷಕರಿಗೆ ಮಾರ್ಗದರ್ಶನ ನೀಡ್ತಾರೆ. ಯೋಜನೆಯನ್ನು ರೂಪಿಸಿದ ಮೇಲೆ ಅದು ಅನುಷ್ಠಾನಕ್ಕೆ ಬರ್ಬೇಕ್ರಿ. ಆ ಯೋಜನೆ ಅನುಷ್ಠಾನಕ್ಕೆ ಬರ್ಬೇಕಂದ್ರೆ ಏನು ಮಾಡಬೇಕು? ಶಿಕ್ಷಕರಿಗೆ ಆ ಕಲಿಕಾಂಶದ ಕುರಿತು ಮಾರ್ಗದರ್ಶನವನ್ನು ನೀಡ್ತಾರೆ. ನೆಕ್ಸ್ಟ್ ಒನ್, ತರಬೇತಿಯ ಗುಣಮಟ್ಟ ಉತ್ತಮವಾಗಿರಲು ಅದಕ್ಕೆ ಸಂಬಂಧಿಸಿದ ವಿನ್ಯಾಸ ಮತ್ತು ಸಾಹಿತ್ಯವನ್ನು ರಚಿಸುವುದು. ನಾಲ್ಕನೇ ಪಾಯಿಂಟು, ಶಾಲೆಗಳ ಶೈಕ್ಷಣಿಕ ಮೌಲ್ಯಮಾಪನ ಮಾಡುವುದು. ಶಾಲೆಗಳು ಎಷ್ಟರ ಮಟ್ಟಿಗೆ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಹೊಂದ್ಯಾವು ಅಂಥೇಳಿ ತಿಳ್ಕೊಬೇಕಂದ್ರೆ ಮೌಲ್ಯಮಾಪನವನ್ನು ಮಾಡ್ತಾರೆ. ಪ್ರಗತಿ ಕಾಣದ ಶಾಲೆಗಳಿಗೆ ಆಗಾಗ ಭೇಟಿ ನೀಡಿ ಪರಿಶೀಲಿಸುವುದು. ಮೌಲ್ಯಮಾಪನ ಮಾಡಿದ ಮೇಲೆ ಯಾವೆಲ್ಲ ಶಾಲೆಗಳು ಪ್ರಗತಿಯನ್ನು ಕಂಡವು, ಯಾವ ಇನ್ನೂ ಪ್ರಗತಿಯನ್ನು ಸಾಧಿಸಿಲ್ಲ ಅಂತ ಗೊತ್ತಾಗತ್ತೆ. ಪ್ರಗತಿಯನ್ನು ಸಾಧಿಸದೇ ಇರುವಂಥ ಶಾಲೆಗಳಿಗೆ ಭೇಟಿ ನೀಡಿ ಆಗಾಗ ಅದನ್ನು ಪರಿಶೀಲನೆಯನ್ನು ಮಾಡ್ತಿರ್ತಾರೆ. ಕಲಿಕೆಯ ಗುಣಮಟ್ಟವನ್ನು ಹೆಚ್ಚಿಸಲು ರಚಿಸಿಕೊಂಡಿರುವ ಕಾರ್ಯಕ್ರಮಗಳ ಸಮರ್ಪಕವಾಗಿ ನಡೆಯುತ್ತಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳುವುದು. ಈಗ ಕಲಿಕಾ ಗುಣಮಟ್ಟವನ್ನು ಹೆಚ್ಚು ಮಾಡೋಕ್ಕೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ರಚಿಸಿರ್ತಾರ, ರೂಪಿಸಿರ್ತಾರ. ಅವು ಸಮರ್ಪಕವಾಗಿ ನಡೆಯಕತ್ತಾವೋ ಇಲ್ಲ ಅನ್ನೋದನ್ನು ಖಾತ್ರಿಪಡಿಸ್ಕೋತಾರೆ ಇವರು. ಉದಾಹರಣೆಗೆ ಕಂಪ್ಯೂಟರ್ ಶಿಕ್ಷಣ ಆಗಿರ್ಬೋದು, ದೂರ ಶಿಕ್ಷಣ, ಬಾನುಲಿ ಕಾರ್ಯಕ್ರಮ, ಇವೆಲ್ಲ ಸರಿಯಾಗಿ ನಡೆಯಕತ್ತಾವ ಇಲ್ಲ ಅಂಥೇಳಿ ಬಿ ಆರ್ ಸಿ ಅವ್ರು ಏನು ಮಾಡ್ತಾರೆ, ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಒನ್, ವೃತ್ತಿ ಬೆಳವಣಿಗೆಯ ದೃಷ್ಟಿಯಿಂದ ಶಿಕ್ಷಕರಿಗೆ ವಿಚಾರ ಸಂಕಿರಣ, ಕಾರ್ಯಾಗಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಘಟಿಸುವುದು. ವೃತ್ತಿಯಲ್ಲಿ ಹಲವಾರು ಬದಲಾವಣೆಗಳನ್ನು, ಬೆಳವಣಿಗೆಯನ್ನು ಶಿಕ್ಷಕರು ಕಾಣಬೇಕಾಗಿರುತ್ತೆ. ವೃತ್ತಿ ಬೆಳವಣಿಗೆಗಾಗಿ ವಿಚಾರ ಸಂಕಿರಣಗಳನ್ನು ಸಂಘಟಿಸ್ತಾರ, ಕಾರ್ಯಾಗಾರಗಳನ್ನು ಆಯೋಜಿಸ್ತಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಘಟಿಸ್ತಾರ. ಇದರೆಲ್ಲ ಶಿಕ್ಷಕರು ಭಾಗವಹಿಸೋದ್ರ ಮೂಲಕ ಹಲವಾರು ವಿಚಾರಗಳನ್ನ ತಿಳಿದುಕೋತಾರ ಹಾಗೂ ವೃತ್ತಿಯಲ್ಲಿ ಬೆಳವಣಿಗೆಯನ್ನು ಹೊಂದ್ತಾರ. ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಾಸಗೊಳಿಸಲು ಶಾಲೆ, ಕ್ಲಸ್ಟರ್ ಮತ್ತು ಬ್ಲಾಕ್ ಹಂತದಲ್ಲಿ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಚಟುವಟಿಕೆಗಳನ್ನು ಸಂಘಟಿಸುವುದು. ನೋಡ್ರಿ, ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ವಿಕಾಸ ಮಾಡೋಕ್ಕೋಸ್ಕರ ಶಾಲಾ ಹಂತದಲ್ಲಿ, ಕ್ಲಸ್ಟರ್ ಮಟ್ಟದಲ್ಲಿ ಹಾಗೂ ಬ್ಲಾಕ್ ಹಂತದಲ್ಲಿ ಸಾಂಸ್ಕೃತಿಕ ಹಾಗೂ ಸಾಹಿತ್ಯಿಕ ಚಟುವಟಿಕೆಗಳನ್ನು ಸಂಘಟಿಸುವಂತಹ ಕೆಲಸನ ಈ ಬಿ ಆರ್ ಸಿ ಅವರು ಮಾಡ್ತಾರೆ. ಬಿ ಆರ್ ಸಿಯು ಸಮನ್ವಯ ಶಿಕ್ಷಣದ ಸಂಪನ್ಮೂಲ ಕೇಂದ್ರವಾಗಿ ರೂಪುಗೊಳ್ಳಲು ಕ್ರಮ ಕೈಗೊಳ್ಳುವುದು. ನೆಕ್ಸ್ಟ್ ಪಾಯಿಂಟು, ವರ್ಷದಲ್ಲಿ ಒಮ್ಮೆ ಎಲ್ಲ ಸಿ ಆರ್ ಸಿ ಕಚೇರಿಗಳ ತಪಾಸಣೆಯನ್ನು ನಡೆಸಿ ಸೂಕ್ತವಾದ ಮಾರ್ಗದರ್ಶನವನ್ನು ನೀಡುವುದು. ನೆಕ್ಸ್ಟ್ ಪಾಯಿಂಟ್, ಬ್ಲಾಕ್ ಹಂತದ ವಿವಿಧ ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಸಭೆ ನಡೆಸುವುದು. ಬ್ಲಾಕ್ ಹಂತದಲ್ಲಿ ಹಲವಾರು ವಿಷಯಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ, ಅವ್ರ ಜೊತೆಗೆ ಏನು ಮಾಡ್ಬೇಕ್ರಿ, ಸಭೆಯನ್ನು ನಡೆಸಬೇಕು. ನೆಕ್ಸ್ಟ್ ಪಾಯಿಂಟ್, ಕ್ಷೇತ್ರ ಬಿಡುಗಡೆ ಮಾಡಿದ ಅನುದಾನವನ್ನು ಖರ್ಚು ಮಾಡಿದ ಬಗ್ಗೆ ಲೆಕ್ಕಪತ್ರಗಳನ್ನು ಒದಗಿಸುವುದು. ಈಗ ಆಲ್ರೆಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಮಾಡಿರ್ತಾರೆ, ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಆ ಅನುದಾನವನ್ನು ಎಷ್ಟು ಖರ್ಚು ಮಾಡಿದ್ರು ಎಷ್ಟಿಲ್ಲ ಅನ್ನೋದನ್ನು ಲೆಕ್ಕಪತ್ರವನ್ನು ಒದಗಿಸ್ಬೇಕಾಗತ್ತ. ಸರ್ವ ಶಿಕ್ಷಾ ಅಭಿಯಾನದ ಅನುದಾನಗಳು ಖರ್ಚಾಗಿರುವುದರ ಬಗ್ಗೆ ತಪಾಸಣೆ ನಡೆಸುವುದು.
ಈಗ ಶಾಲೆಗಳಲ್ಲಿ ಸರ್ವ ಶಿಕ್ಷಣ ಅಭಿಯಾನದಡಿಯಲ್ಲಿ ಅನುದಾನ ಬಂದಿರುತ್ತೆ. ಆ ಅನುದಾನಗಳಲ್ಲಿ ಎಷ್ಟು ಖರ್ಚಾಗೈತಿ, ಎಷ್ಟು ಖರ್ಚಾಗಿಲ್ಲ ಅಂಥೇಳಿ ತಪಾಸಣೆಯನ್ನು ನಡೆಸಬೇಕು ಸಿ ಆರ್ ಸಿ ಅವರು. ಶಾಲೆಗೆ ವಿವಿಧ ಇಲಾಖೆಗಳು ನೀಡಿರುವ ಸವಲತ್ತುಗಳನ್ನು ವ್ಯವಸ್ಥಿತವಾಗಿ ಬಳಸಿಕೊಳ್ಳುವುದು. ಶಾಲೆಗೆ ಬೇರೆ ಬೇರೆ ಇಲಾಖೆಯವರು, ವಿವಿಧ ವ್ಯಕ್ತಿಗಳೇನು ಮಾಡಿರ್ತಾರೆ, ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಆ ಸವಲತ್ತುಗಳನ್ನು ವ್ಯವಸ್ಥಿತವಾಗಿ ಬಳಸಿಕೊಳ್ಳುವುದು. ನೆಕ್ಸ್ಟ್ ಪಾಯಿಂಟ್, ಸರ್ಕಾರವು ಶಾಲೆಗೆ ನೀಡಿದ ಅನುದಾನವನ್ನು ಸಮರ್ಪಕವಾಗಿ ಬಳಸುವುದು. ಪ್ರತಿ ಸರ್ಕಾರ ಪ್ರತಿ ವರ್ಷ ಏನು ಮಾಡುತ್ತೆ, ಶಾಲೆಗೆ ಅನುದಾನವನ್ನು ನೀಡುತ್ತೆ. ಸರ್ಕಾರ ನೀಡಿದಂಥ ಅನುದಾನವನ್ನು ಸರಿಯಾಗಿ ಬಳಸ್ಯಾರೋ ಇಲ್ಲೋ, ಸಮರ್ಪಕವಾಗಿ ಬಳಸಿದ್ದಾರೋ ಇಲ್ಲೋ ಅನ್ನೋದನ್ನು ತಪಾಸಣೆಯನ್ನು ಮಾಡಬೇಕು. ಅನುಮೋದನೆಗೊಂಡಿರುವ ಯೋಜನೆಗಳನ್ನು ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳುವುದು. ತಮ್ಮ ವ್ಯಾಪ್ತಿಗೆ ಸಂಬಂಧಿಸಿದ ಶಾಲೆಯ ನಕ್ಷೆಯನ್ನು ತಯಾರಿಸುವುದು. ಬಿ ಆರ್ ಸಿಗಳು ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳ ನಕ್ಷೆಯನ್ನು ತಯಾರಿಸುವುದು. ವಾರ್ಷಿಕವಾಗಿ ಸೆವೆಂಟಿ ಫೈವ್ ಪರ್ಸೆಂಟ್ ಹಾಜರಾತಿ ಇರುವಂತೆ ನೋಡಿಕೊಳ್ಳುವುದು. ವಾರ್ಷಿಕವಾಗಿ ಎಪ್ಪತ್ತೈದು ಪರ್ಸೆಂಟ್ ಹಾಜರಾತಿ ಇರುವಂತೆ ನೋಡ್ಕೋಬೇಕು. ನೆಕ್ಸ್ಟ್, ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ಜೂನ್ ತಿಂಗಳಲ್ಲಿ ಸೇತುಬಂಧ ಕಾರ್ಯಕ್ರಮವನ್ನು ಘಟಕ ಅಥವಾ ಸಾಮರ್ಥ್ಯ ಬೋಧನೆಯ ತರುವಾಯ ಪರಿಹಾರ ಬೋಧನೆ ಮತ್ತು ಕಲಿಕಾ ಆಂದೋಲನದಂತಹ ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ನಡೆಯುತ್ತಿರುವುದರ ಬಗ್ಗೆ ಖಚಿತಪಡಿಸಿಕೊಳ್ಳುವುದು. ಕೊರತೆ ಕಂಡುಬಂದಲ್ಲಿ ಅವುಗಳನ್ನು ಸರಿಪಡಿಸುವುದು. ನೆಕ್ಸ್ಟ್ ಪಾಯಿಂಟ್, ರಾಜ್ಯ ಮತ್ತು ಜಿಲ್ಲಾ ಹಂತದಲ್ಲಿ ನಿಗದಿಪಡಿಸಲಾದ ಸರಾಸರಿ ಕಲಿಕಾ ಗುಣಮಟ್ಟವನ್ನು ಆಧರಿಸಿ ವಿವಿಧ ಹಂತದ ಕಾರ್ಯಯೋಜನೆಗಳನ್ನು ತಯಾರಿಸಿ ಅವುಗಳ ಅನುಷ್ಠಾನಕ್ಕೆ ಕ್ಷೇತ್ರವನ್ನು ಸಜ್ಜುಗೊಳಿಸುವುದು. Next one D S E R T, ರಾಜ್ಯ ಶಿಕ್ಷಣ ಹಾಗೂ ಸಂಶೋಧನಾ ತರಬೇತಿ ನಿರ್ದೇಶನಾಲಯ. ಇದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಕ್ವಶನ್ನ ನೋಡೋಣ್ರಿ. ಹದಿನೈದನೇ ಪ್ರಶ್ನೆ, ರಾಜ್ಯ ಶೈಕ್ಷಣಿಕ ಸಂಶೋಧನಾ ಮತ್ತು ತರಬೇತಿ ಇಲಾಖೆಯ ಕಾರ್ಯಗಳನ್ನು ವಿವರಿಸಿ. Explain the function of D S E R T. ಈಗ ಡಿ ಎಸ್ ಇ ಆರ್ ಟಿಯ ಬಗ್ಗೆ ತಿಳಿದುಕೊಳ್ಳೋಣ. ಪೀಠಿಕೆ: ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿಯೂ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯನ್ನು ಸ್ಥಾಪಿಸಬೇಕು ಎಂಬ ನಿರ್ಣಯವನ್ನು ಕೇಂದ್ರ ಶಿಕ್ಷಣ ಸಚಿವಾಲಯ ಕೈಗೊಂಡಿತು. ಅಸ್ಸಾಂ, ಕೇರಳ, ತಮಿಳುನಾಡು ಹೊರತುಪಡಿಸಿ D S E R T ತನ್ನ ಇನ್ನೊಂದು ಶಾಖೆಯನ್ನು ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಧಾರವಾಡದಲ್ಲಿ ಸ್ಥಾಪಿಸಿತು. ಪ್ರಾಥಮಿಕ ಶಿಕ್ಷಣವನ್ನು ಉತ್ತಮಗೊಳಿಸಲು ಶಿಕ್ಷಣ ಶಾಲಾ ನಿರೀಕ್ಷಕರ ಸಹಾಯವನ್ನು ಪಡೆಯುತ್ತದೆ. ಡಿ ಎಸ್ ಇ ಆರ್ ಟಿಯ ಕೇಂದ್ರ ಕಚೇರಿಯು ಬೆಂಗಳೂರಿನಲ್ಲಿದೆ. ಶಿಕ್ಷಕರ ಶಿಕ್ಷಣ ಘಟಕ, ರಾಜ್ಯ ಶಿಕ್ಷಣ ಸಂಸ್ಥೆ, ರಾಜ್ಯ ವಿಜ್ಞಾನ ಸಂಸ್ಥೆ ಮೊದಲಾದ ಘಟಕಗಳನ್ನು ಹೊಂದಿದೆ. ಡಿ ಎಸ್ ಇ ಆರ್ ಟಿಯ ಕಾರ್ಯಗಳು: ಶಿಕ್ಷಕರಿಗೆ ಸೇವಾನಿರತ ಶಿಕ್ಷಣವನ್ನು ಸಂಘಟಿಸುವುದು. ಈ D S E R T ಅವ್ರು ಏನು ಮಾಡ್ತಾರೆ, ಶಿಕ್ಷಕರಿಗೆ ಈಗ ಆಲ್ರೆಡಿ ಸೇವೆಯಲ್ಲಿ ಸೇರಿರುವಂಥ ಶಿಕ್ಷಕರಿಗೆ ಸೇವಾನಿರತ ಶಿಕ್ಷಣವನ್ನು ಸಂಘಟಿಸುವಂಥ ಕೆಲಸವನ್ನು ಮಾಡ್ತೈತಿ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಗುಣಮಟ್ಟವನ್ನು ಕಾಪಾಡಲು ಕ್ರಮಗಳನ್ನು ಕೈಗೊಳ್ಳುವುದು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಲ್ಲಿ ಗುಣಮಟ್ಟವನ್ನು ಸುಧಾರಿಸಲು ಕ್ರಮಗಳನ್ನು ಕೈಗೊಳ್ಳುತ್ತಾ. ಬಿ ಎಡ್, ಡಿ ಎಡ್ ಕಾಲೇಜುಗಳ ಉಪನ್ಯಾಸಕರಿಗೆ ಅಗತ್ಯವಾದ ವಿಚಾರ ಸಂಕಿರಣ ಕಾರ್ಯಾಗಾರಗಳನ್ನು ಏರ್ಪಡಿಸುವುದು.
ಈ ಒಂದು D S C R T ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಬಿ ಎಡ್ ಕಾಲೇಜ್ ಆಗಿರ್ಬೋದು, ಡಿ ಎಡ್ ಕಾಲೇಜ್ ಆಗಿರ್ಬೋದು, ಅಲ್ಲಿ ಉಪನ್ಯಾಸಕರು ಇರ್ತಾರಲ್ಲ, ಆ ಉಪನ್ಯಾಸಕರಿಗೆ ಅವಶ್ಯಕವಾಗಿರುವಂತಹ ವಿಚಾರ ಸಂಕಿರಣಗಳನ್ನು, ಕಾರ್ಯಾಗಾರಗಳನ್ನು ಏರ್ಪಡಿಸ್ತಾರೆ. ನೆಕ್ಸ್ಟ್, ಪಠ್ಯಪುಸ್ತಕಗಳ ರಚನೆ, ಪರಿಷ್ಕರಣೆ ಹಾಗೂ ಮುದ್ರಣದಂತಹ ಕಾರ್ಯಗಳನ್ನು ನಿರ್ವಹಿಸುವರು. ಪಠ್ಯಪುಸ್ತಕ ರಚನೆಯಂಥ ಕಾರ್ಯ ಆಗಿರ್ಬೋದು, ಅದನ್ನು ಪರಿಷ್ಕರಣೆ ಆಗಿರ್ಬೋದು, ಮುದ್ರಣ ಆಗಿರ್ಬೋದು, ಆ ಎಲ್ಲ ಕಾರ್ಯಗಳನ್ನು D S C R T ಅವರು ನೋಡ್ಕೋತಾರೆ. ನೆಕ್ಸ್ಟ್ ಒನ್, ಶೈಕ್ಷಣಿಕ ಸಂಶೋಧನೆಗಳನ್ನು ಕೈಗೊಳ್ಳುವವರಿಗೆ ಧನ ಸಹಾಯ ನೀಡುವುದು. ಯಾರಾದರೂ ಶೈಕ್ಷಣಿಕ ಸಂಶೋಧನೆಗಳನ್ನು ಮಾಡ್ತಾರಂದ್ರೆ ಅವರಿಗೆ ಧನ ಸಹಾಯ ಅಂದ್ರೆ ಹಣಕಾಸಿನ ನೆರವನ್ನು ನೀಡ್ತಾರ. ನೆಕ್ಸ್ಟ್, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಹಾಗೂ ಸಂಶೋಧನೆಯಲ್ಲಿ ಆಸಕ್ತಿಯನ್ನು ಬೆಳೆಸುವುದು. ಮಕ್ಕಳಲ್ಲಿ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸೋದು ಹಾಗೂ ಸಂಶೋಧನೆಗೆ ಸಂಬಂಧಪಟ್ಟಂತೆ ಆಸಕ್ತಿಯನ್ನು ಬೆಳೆಸುವಂತಹ ಕಾರ್ಯವನ್ನು ಮಾಡ್ತೈತಿ. ನೆಕ್ಸ್ಟ್, ವಿಜ್ಞಾನ ವಸ್ತು ಪ್ರದರ್ಶನದಂತಹ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದು. ವಿಜ್ಞಾನ ವಸ್ತು ಪ್ರದರ್ಶನದ ಕಾರ್ಯಕ್ರಮಗಳನ್ನು ಏರ್ಪಡಿಸೋದು, ಆ ಮೂಲಕ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವುದು. ತನ್ನ ವ್ಯಾಪ್ತಿಯಲ್ಲಿ ಬರುವ ಶಿಕ್ಷಣ ಸಂಸ್ಥೆಗಳ ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಕಾರ್ಯವನ್ನು ಮಾಡುವುದು. ಈ ಒಂದು D S C R T ಅವರು ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಮೇಲ್ವಿಚಾರಣೆ ಮಾಡ್ತಾರೆ ಹಾಗೂ ಮೌಲ್ಯಮಾಪನವನ್ನು ಮಾಡ್ತಾರೆ. ಶಿಕ್ಷಕರಿಗೆ ದೃಕ್ ಶ್ರವಣೋಪಕರಣಗಳ ತಯಾರಿಕೆ ಹಾಗೂ ಬಳಕೆಯ ಬಗ್ಗೆ ತರಬೇತಿಯನ್ನು ನೀಡುವುದು. ದೃಕ್ ಶ್ರವಣೋಪಕರಣಗಳನ್ನು ಹೇಗೆ ತಯಾರು ಮಾಡಬೇಕು ಹಾಗೂ ಅವುಗಳನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಶಿಕ್ಷಕರಿಗೆ ತರಬೇತಿಯನ್ನು ನೀಡ್ತಾರೆ. ಪ್ರಶ್ನೆ ಪತ್ರಿಕೆ ರಚನೆ ಹಾಗೂ ಮೌಲ್ಯಮಾಪನ ಮಾಡುವ ಬಗ್ಗೆ ಶಿಕ್ಷಕರಿಗೆ ತರಬೇತಿ ನೀಡುವುದು. ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ರಚನೆ ಮಾಡಬೇಕು ಹಾಗೂ ಹೇಗೆ ಮೌಲ್ಯಮಾಪನ ಮಾಡಬೇಕು ಅನ್ನೋದ್ರ ಬಗ್ಗೆ ಶಿಕ್ಷಕರಿಗೆ ತರಬೇತಿಯನ್ನು ನೀಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಣ ಸಂಸ್ಥೆಗಳಿಗೆ ಅಗತ್ಯವಾದ ನಿಯತಕಾಲಿಕೆಗಳು, ಸಂಪನ್ಮೂಲ ಪುಸ್ತಕಗಳು, ಶಿಕ್ಷಕರ ಕೈಪಿಡಿಗಳು ಮತ್ತು ಕಾರ್ಯಪುಸ್ತಕಗಳ ಸರಬರಾಜು ಮಾಡುವುದು. ಶಿಕ್ಷಣ ಸಂಸ್ಥೆಗಳಿಗೆ ಏನೆಲ್ಲ ಅವಶ್ಯಕತೆ ಐತಲ್ಲ, ಆ ಅವಶ್ಯಕತೆ ಇರ್ತಕ್ಕಂಥ ನಿಯತಕಾಲಿಕೆಗಳಾಗಿರ್ಬೋದು, ಸಂಪನ್ಮೂಲ ಪುಸ್ತಕಗಳಾಗಿರ್ಬೋದು, ಶಿಕ್ಷಕರ ಕೈಪಿಡಿ ಆಗಿರ್ಬೋದು, ಕಾರ್ಯಪುಸ್ತಕಗಳಾಗಿರ್ಬೋದು, ಅವನ್ನೆಲ್ಲ ಅಗತ್ಯ ಸಮಯದಲ್ಲಿ ಸರಬರಾಜು ಮಾಡುವಂತಹ, ತಲುಪಿಸುವಂತಹ ಕಾರ್ಯವನ್ನು ಮಾಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಸುಧಾರಣೆಗೆ ಅಗತ್ಯವಾದ ಕ್ರಮ ಕೈಗೊಳ್ಳಲು ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವುದು. ನೆಕ್ಸ್ಟ್ ಪಾಯಿಂಟ್, ಪ್ರಾಥಮಿಕ ಶಾಲೆಗಳಿಗಾಗಿ ವಿಸ್ತರಣಾ ಸೇವಾ ಕೇಂದ್ರಗಳ ಸ್ಥಾಪನೆ ಮತ್ತು ಅವುಗಳ ನಿರ್ವಹಣೆಯನ್ನು ಮಾಡುವುದು. ಪ್ರಾಥಮಿಕ ಶಾಲೆಗಳಿಗೋಸ್ಕರ ವಿಸ್ತರಣಾ ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ, ಹಾಗೆ ಅವುಗಳನ್ನು ನಿರ್ವಹಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ನವನವೀನ ಬೋಧನಾ ವಿಧಾನಗಳ ಅಳವಡಿಕೆಗೆ ಮತ್ತು ತಂತ್ರಜ್ಞಾನ ಆಧಾರಿತ ಶಿಕ್ಷಣವನ್ನು ನೀಡಲು ಪ್ರೋತ್ಸಾಹಿಸುವುದು. ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಹೊಸ ಹೊಸ ಬೋಧನಾ ವಿಧಾನಗಳನ್ನು ಅಳವಡಿಸ್ಕೊಳ್ಳೋಕ್ಕೋಸ್ಕರ ಮತ್ತು ತಂತ್ರಜ್ಞಾನ ಆಧಾರಿತವಾದ ಶಿಕ್ಷಣವನ್ನು ನೀಡೋದಕ್ಕೋಸ್ಕರ ಶಿಕ್ಷಕರಿಗೆ ಪ್ರೋತ್ಸಾಹವನ್ನು ನೀಡುವಂಥ ಕಾರ್ಯವನ್ನು D S C R T ಅವರು ಮಾಡ್ತಾರೆ.
ಶಾಲೆಗಳಲ್ಲಿ ವಿಜ್ಞಾನ ಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು. ಶಾಲೆಗಳಲ್ಲಿ ವಿಜ್ಞಾನ ಸಂಸ್ಥೆಯ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಕೈಗೊಳ್ಳೋಕ್ಕೋಸ್ಕರ ಏನು ಮಾಡೋಕು ಪ್ರೋತ್ಸಾಹವನ್ನು ಕೊಡ್ತಾರೆ. ಡಿ ಎಡ್ ಮತ್ತು ಬಿ ಎಡ್ ಕಾಲೇಜುಗಳ ಉಪಾಧ್ಯಾಯರ ನೇಮಕಾತಿಯನ್ನು ಅನುಮೋದಿಸುವುದು. ಡಿ ಎಡ್ ಕಾಲೇಜ್ ಆಗಿರ್ಬೋದು, ಬಿ ಎಡ್ ಕಾಲೇಜ್ ಆಗಿರ್ಬೋದು, ಅಲ್ಲಿ ಉಪಾಧ್ಯಾಯರನ್ನ ನೇಮಕ ಮಾಡ್ಕೋತಾರಲ್ಲ, ಆ ಒಂದು ಉಪಾಧ್ಯಾಯರನ್ನ ನೇಮಕ ಮಾಡ್ಕೊಳ್ಳೋಕ್ಕೋಸ್ಕರ ಅನುಮೋದನೆಯನ್ನು D S C R T ಅವರು ನೀಡ್ತಾರೆ. Next one DIET, District Institute of Education and Training, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ. ಆರನೇ ಪ್ರಶ್ನೆ, ಶಿಕ್ಷಣದ ಗುಣಮಟ್ಟವನ್ನು ವೃದ್ಧಿಸುವಲ್ಲಿ ಡಿ I E T ಅಂದರೆ ಡಯಟ್ನ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿರಿ. Explain the role and functions of DIET in enhancing quality education. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಪೀಠಿಕೆ ಹತ್ತೊಂಬತ್ತು ನೂರ ಎಂಬತ್ತಾರರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಶಿಫಾರಸ್ಸಿನ ಪ್ರಕಾರ ಪ್ರಾಥಮಿಕ ಶಿಕ್ಷಣದ ಗುಣಮಟ್ಟವನ್ನು ಉನ್ನತೀಕರಿಸಲು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಯಟ್ ಸಂಸ್ಥೆಗಳನ್ನು ಸ್ಥಾಪಿಸಲು ಕೇಂದ್ರ ಸರ್ಕಾರ ಕ್ರಮ ಕೈಗೊಂಡಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ರಾಜ್ಯದಲ್ಲಿ ಇವು ಕಾರ್ಯಾರಂಭ ಮಾಡಿವೆ. ಈ ಮೊದಲು ಡಯಟ್ ಎಂಬುದಕ್ಕೆ ಬದಲಾಗಿ ಟಿ ಸಿ ಎಚ್ ಎಂತಲೂ ನಂತರ ಡಿ ಎಡ್ ಎಂತಲೂ ಕರೆಯುವರು. ಡಯಟ್ನ ಕಾರ್ಯಗಳು: ಪ್ರಾಥಮಿಕ ಶಾಲಾ ಶಿಕ್ಷಕರಾಗುವವರಿಗೆ ಸೇವಾ ಪೂರ್ವ ತರಬೇತಿ ನೀಡುವುದು. ನೆಕ್ಸ್ಟ್ ಒನ್, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸೇವಾ ನಿರತ ತರಬೇತಿಯನ್ನು ನೀಡುವುದು. ನೋಡ್ರಿ, ಇದೇನು ಮಾಡುತ್ತಾ, ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಬೇಕಂದ್ರೆ ಸೇವಾ ಪೂರ್ವದಲ್ಲಿ ನಮಗೆ ತರಬೇತಿಯನ್ನು ನೀಡ್ತಾರೆ. ಆ ತರಬೇತಿಯನ್ನು ನೀಡುತ್ತಾ ನಂತರ ನಾವು ನೌಕರಿಗೆ ಸೇರಿದ ಮೇಲೆ ಶಾಲಾ ಶಿಕ್ಷಕರಾದ ಮೇಲೆ ಕೂಡ ಸೇವಾ ನಿರತ ತರಬೇತಿಯನ್ನು ನೀಡ್ತೈತಿ. ಸೇವಾ ಅವಧಿ ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದು. ಈಗ ಆಲ್ರೆಡಿ ಸೇವೆಗೆ ಸೇರಿದಂತಹ ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ಡಿ ಎಡ್ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನು ಸಂಘಟಿಸಲು ಡಿ ಎಸ್ ಇ ಆರ್ ಟಿಗೆ ಸಹಕರಿಸುವುದು. ಡಿ ಎಡ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ನಡೆಸೋಕ್ಕೋಸ್ಕರ D S E R T ಅವ್ರಿಗೆ ಏನು ಮಾಡ್ತಾರೆ, ಸಹಕಾರವನ್ನು ನೀಡ್ತಾರೆ. ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಿಗೆ ಕಾರ್ಯಾಗಾರಗಳನ್ನು ಏರ್ಪಡಿಸುವುದು. ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಕಾರ್ಯಾಗಾರಗಳನ್ನು ಈ ಡಯಟ್ ಸಂಸ್ಥೆಯವರು ಏರ್ಪಡಿಸ್ತಾರೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಡಿ ಎಡ್ ಕಾಲೇಜುಗಳ ತನಿಖೆ ಹಾಗೂ ಮೇಲ್ವಿಚಾರಣೆಯನ್ನು ಮಾಡುವುದು. ತಮ್ಮ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಡಿ ಎಡ್ ಕಾಲೇಜುಗಳ ತನಿಖೆ ಹಾಗೂ ಮೇಲ್ವಿಚಾರಣೆಯನ್ನು ಮಾಡುವಂಥ ಕೆಲಸವನ್ನು ಡಯಟ್ನವರು ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಣದಲ್ಲಿ ತಂತ್ರಜ್ಞಾನದ ಬಳಕೆಯ ಬಗ್ಗೆ ತರಬೇತಿಯನ್ನು ನೀಡುವುದು. ಕ್ರಿಯಾ ಸಂಶೋಧನೆಗಳನ್ನು ಕೈಗೊಳ್ಳಲು ಪ್ರೋತ್ಸಾಹಿಸುವುದು. ಕ್ರಿಯಾ ಸಂಶೋಧನೆ ಅಂದರೆ ಆ್ಯಕ್ಷನ್ ರಿಸರ್ಚ್, ಅದನ್ನು ಕೈಗೊಳ್ಳೋಕ್ಕೋಸ್ಕರ ಏನು ಮಾಡ್ಬೇಕ್ರಿ, ಪ್ರೋತ್ಸಾಹವನ್ನು ನೀಡ್ತಾರೆ. ತನ್ನ ವ್ಯಾಪ್ತಿಯಲ್ಲಿ ಬರುವ ಅನಕ್ಷರಸ್ಥರನ್ನು ಗುರುತಿಸಿ ಅವರಿಗೆ ವಯಸ್ಕರ ಶಿಕ್ಷಣವನ್ನು ನೀಡುವುದು. ಯಾರಾದರೂ ಅನಕ್ಷರಸ್ಥರಿದ್ದರೆ ಅವರಿಗೆ ವಯಸ್ಕರ ಶಿಕ್ಷಣವನ್ನು ನೀಡೋದ್ರ ಮೂಲಕ ಅವರನ್ನು ಕೂಡ ಅಕ್ಷರಸ್ಥರನ್ನಾಗಿ ಮಾಡುವಂಥ ಕೆಲಸವನ್ನು ಡಯಟ್ನವರು ಮಾಡ್ತಾರೆ. ಯುವಜನ ಮೇಳಗಳನ್ನು ಸಂಘಟಿಸಲು ಪ್ರೋತ್ಸಾಹಿಸುವುದು. ಹಲವಾರು ಯುವಜನ ಮೇಳಗಳನ್ನು ಸಂಘಟಿಸುವಂತಹ ಕೆಲಸವನ್ನು ಮಾಡ್ತಾರೆ. ಬೋಧನೆ, ಕಲಿಕೆ, ಪರೀಕ್ಷೆ, ಮೌಲ್ಯಮಾಪನಗಳನ್ನು ಸುಧಾರಿಸುವುದು.
ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಬೋಧನೆ ಆಗಿರ್ಬೋದು, ಕಲಿಕೆ ಆಗಿರ್ಬೋದು, ಪರೀಕ್ಷೆ, ಮೌಲ್ಯಮಾಪನಗಳನ್ನು ಸುಧಾರಿಸುವಂಥ ಕೆಲಸವನ್ನು ಡಯಟ್ನವರು ಮಾಡ್ತಾರೆ. ಕಲಿಕಾ ಉಪಕರಣಗಳನ್ನು ತಯಾರಿಸಲು ಪ್ರೋತ್ಸಾಹಿಸುವುದು ಅಂತ ಕಲಿಕಾ ಉಪಕರಣಗಳನ್ನು ತಯಾರಿಸಲು ಈ ಡಯಟ್ ಸಂಸ್ಥೆಯವರು ಪ್ರೋತ್ಸಾಹವನ್ನು ನೀಡ್ತಾರೆ. ಅರ್ಹ ವಿದ್ಯಾರ್ಥಿಗಳ ಪ್ರವೇಶಾತಿ ಪಟ್ಟಿಯನ್ನು ಪ್ರಕಟಿಸುವುದು ಮತ್ತು ಪ್ರವೇಶಾತಿ ಮಾಡಿಕೊಳ್ಳುವುದು. ಈಗ ಡಿ ಎಡ್ ಕಲಿಬೇಕಂತ ಅಂದ್ಕೊಂಡಿರ್ತೀವಿ, ಅರ್ಹತೆಯನ್ನು ಪಡೆದಂಥ ವಿದ್ಯಾರ್ಥಿಗಳ ಪಟ್ಟಿಯನ್ನು ತಯಾರಿಸ್ತಾರೆ ಮತ್ತು ಪ್ರವೇಶವನ್ನು ಕೂಡ ಮಾಡ್ಕೋತಾರೆ, ಅಡ್ಮಿಷನ್ ಕೊಡೋದಂತೀವಲ್ಲ ಅದನ್ನು ಮಾಡ್ತಾರೆ. ಡಿ ಎಸ್ ಸಿ ಆರ್ ಟಿಯ ಜೊತೆ ಉತ್ತಮ ಸಂಪರ್ಕವನ್ನು ಹೊಂದುವುದು. ಡಿ ಎಸ್ ಸಿ ಆರ್ ಟಿಯ ಜೊತೆ ಈ ಡಯಟ್ನವ್ರು ಏನು ಮಾಡ್ತಾರೆ, ಉತ್ತಮವಾದ ಸಂಪರ್ಕವನ್ನು ಹೊಂದ್ತಾರೆ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಣದಲ್ಲಿ ತಂತ್ರಜ್ಞಾನದ ಬಳಕೆಯ ಬಗ್ಗೆ ಶಿಕ್ಷಕರಿಗೆ ತರಬೇತಿ ನೀಡುವುದು. ನಾವು ಶಿಕ್ಷಣದಲ್ಲಿ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಪಾಠ ಬೋಧನೆ ಮಾಡಬೇಕಂದ್ರೆ ನಮಗೆ ತರಬೇತಿ ಅವಶ್ಯಕ. ಅಂತಹ ಒಂದು ತರಬೇತಿಯನ್ನು ಶಿಕ್ಷಕರಿಗೆ ಈ ಡಯಟ್ ಸಂಸ್ಥೆಯವರು ನೀಡ್ತಾರೆ. ಜಿಲ್ಲಾ ಶೈಕ್ಷಣಿಕ ಯೋಜನೆ ತಯಾರಿಸಿ ಗುರಿ ಸಾಧನೆಯ ಕಡೆ ಗಮನ ಹರಿಸುವುದು. ಇಡೀ ಜಿಲ್ಲಾ ಹಂತದಲ್ಲಿ ಶೈಕ್ಷಣಿಕ ಯೋಜನೆಗಳನ್ನು ತಯಾರಿಸಿ ಅದು ತನ್ನ ಗುರಿಯನ್ನು ಸಾಧಿಸುವಲ್ಲಿ ಗಮನ ಹರಿಸುವಂತಹ ಕಾರ್ಯವನ್ನು ಈ ಡಯಟ್ ಸಂಸ್ಥೆಯವರು ಮಾಡ್ತಾರೆ. ನೆಕ್ಸ್ಟ್ ಒನ್ನು, ಶಿಕ್ಷಕರ ಶಿಕ್ಷಣ ಕಾಲೇಜು ಸಿ ಟಿ ಇ. ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಿಂದ ಕರ್ನಾಟಕದಲ್ಲಿ ಇಂತಹ ಸಿ ಟಿ ಇ ಕೇಂದ್ರಗಳು ಕಾರ್ಯಾರಂಭ ಮಾಡಿವೆ. ಇವುಗಳು ಕರ್ನಾಟಕದ ಚಿತ್ರದುರ್ಗ, ಮಂಗಳೂರು, ಗುಲ್ಬರ್ಗ, ಬೆಳಗಾವಿ ಹಾಗೂ ಜಮಖಂಡಿಯಲ್ಲಿ ಸಿ ಟಿ ಇ ಎಂದು ಮಾರ್ಪಡಿಸಲಾಗಿದೆ. ಪ್ರೌಢ ಶಿಕ್ಷಣವನ್ನು ಸುಧಾರಿಸಲು ಮತ್ತು ಸೇವಾನಿರತ ಶಿಕ್ಷಕರಿಗೆ ತರಬೇತಿಯನ್ನು ನೀಡುವ ದೃಷ್ಟಿಯಿಂದ ಸ್ಥಾಪನೆಯಾಗಿದೆ. ಈ ಒಂದು ಸಿ ಟಿ ಇ ಅಂದ್ರೆ ಶಿಕ್ಷಕರ ಶಿಕ್ಷಣ ಕಾಲೇಜು ಯಾಕೆ ಸ್ಥಾಪನೆ ಆಗೈತಪ್ಪ ಅಂದ್ರೆ ಪ್ರೌಢ ಶಿಕ್ಷಣವನ್ನು ಸುಧಾರಿಸೋಕ್ಕೋಸ್ಕರ ಹಾಗೂ ಸೇವಾನಿರತ ಶಿಕ್ಷಕರಿಗೆ ತರಬೇತಿಯನ್ನು ನೀಡೋದಕ್ಕೋಸ್ಕರ ಈ ಒಂದು ಸಂಸ್ಥೆಯು ಸ್ಥಾಪನೆಯಾಯಿತು. ಸಿ ಟಿ ಇನ ಕಾರ್ಯಗಳು: ಪ್ರೌಢಶಾಲಾ ಶಿಕ್ಷಕರಾಗುವವರಿಗೆ ಸೇವಾ ಪೂರ್ವ ತರಬೇತಿಯನ್ನು ನೀಡುವುದು. ಆಲ್ರೆಡಿ ನಾವು ಡಯಟ್ನ ಕಾರ್ಯಗಳನ್ನು ನೋಡಿದ್ವಿ. ಡಯಟ್ನವ್ರು ಏನು ಮಾಡ್ತಾರೆ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲು ಬಯಸುವಂಥವರಿಗೆ ಸೇವಾ ಪೂರ್ವ ತರಬೇತಿ ನೀಡಿದ್ರೆ, ಸಿ ಟಿ ಇನವ್ರು ಏನು ಮಾಡ್ತಾರೆ, ಪ್ರೌಢಶಾಲಾ ಶಿಕ್ಷಕರಾಗುವವರಿಗೆ ಸೇವಾ ಪೂರ್ವ ತರಬೇತಿಯನ್ನು ನೀಡ್ತಾರೆ. ಪ್ರೌಢಶಾಲಾ ಶಿಕ್ಷಕರಾದವರಿಗೆ ಸೇವಾನಿರತ ತರಬೇತಿಯನ್ನು ನೀಡ್ತಾರೆ. ಈಗ ಆಲ್ರೆಡಿ ಪ್ರೌಢಶಾಲಾ ಶಿಕ್ಷಕರಾಗಿ ಅಪಾಯಿಂಟ್ ಆದವ್ರಿಗೆ, ನೇಮಕ ಆದವ್ರಿಗೆ ಸೇವಾನಿರತ ತರಬೇತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತೈತಿ. ಬೋಧನೆಗೆ ಅಗತ್ಯವಾದ ಕಲಿಕಾ ಉಪಕರಣಗಳನ್ನು ತಯಾರಿಸಲು ತರಬೇತಿಯನ್ನು ನೀಡುವುದು. ಬೋಧನೆಗೆ ಅವಶ್ಯಕವಾದಂತಹ ಕಲಿಕೋಪಕರಣಗಳನ್ನು ತಯಾರಿಸಲು ತರಬೇತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತೈತಿ. ಶಿಕ್ಷಕರು ಮತ್ತು ಪ್ರಶಿಕ್ಷಕರು ಸಂಶೋಧನೆಗಳನ್ನು ಕೈಗೊಳ್ಳಲು ಪ್ರೇರೇಪಿಸುವುದು. ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಮುಂದೆ ಶಿಕ್ಷಕರಾಗಲು ಬಯಸುವಂಥ ಪ್ರಶಿಕ್ಷಣಾರ್ಥಿಗಳಾಗಿರ್ಬೋದು, ಅವರಿಗೆ ಸಂಶೋಧನೆಗಳನ್ನು ಕೈಗೊಳ್ಳಲು ಪ್ರೇರಣೆಯನ್ನು ನೀಡುವುದು. ನೆಕ್ಸ್ಟ್, ವಿಸ್ತರಣಾ ಸೇವೆಗಳನ್ನು ಕೈಗೊಳ್ಳುವುದು.
ಶಿಕ್ಷಕರಿಗೆ ಮತ್ತು ಪ್ರಶಿಕ್ಷಕರುಗಳಿಗೆ ಕಿರು ಸಮ್ಮೇಳನಗಳನ್ನು ಪಠ್ಯಕ್ರಮ, ಬೋಧನಾ ವಿಧಾನ, ಪರೀಕ್ಷಾ ಪದ್ಧತಿ ಹಾಗೂ ಮೌಲ್ಯಮಾಪನಗಳಿಗೆ ಸಂಬಂಧಿಸಿದಂತೆ ಏರ್ಪಡಿಸುವುದು. ಸಣ್ಣ ಸಣ್ಣ ಕಿರು ಸಮ್ಮೇಳನಗಳನ್ನು ಏರ್ಪಡಿಸಬೇಕು. ಯಾಕೆ ಏರ್ಪಡಿಸಬೇಕು? ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಬೋಧನಾ ವಿಧಾನ ಆಗಿರ್ಬೋದು, ಪರೀಕ್ಷಾ ಪದ್ಧತಿ ಆಗಿರ್ಬೋದು, ಮೌಲ್ಯಮಾಪನ ಆಗಿರ್ಬೋದು, ಇವುಗಳ ಬಗ್ಗೆ ಚರ್ಚೆಯನ್ನು ಮಾಡೋಕ್ಕೋಸ್ಕರ ಸಮ್ಮೇಳನಗಳನ್ನು ಆಯೋಜಿಸಬೇಕು. ನವನವೀನ ಬೋಧನಾ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸುವುದು. ನೆಕ್ಸ್ಟ್ ಪಾಯಿಂಟ್ ಬಹಳಷ್ಟು ಪ್ರಮುಖವಾಗೈತೆ ನೋಡ್ರಿ. ಹೊಸ ಹೊಸ ಬೋಧನಾ ವಿಧಾನಗಳನ್ನು ಅಳವಡಿಸಿಕೊಳ್ಳೋಕ್ಕೋಸ್ಕರ ಶಿಕ್ಷಕರಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಉಪಗ್ರಹ ಆಧಾರಿತ ಕಾರ್ಯಕ್ರಮಗಳನ್ನು ಸಂಘಟಿಸುವುದು. ಈ ಒಂದು ಸಿ ಟಿ ಇ ಏನು ಮಾಡ್ತಪ್ಪ ಅಂದ್ರೆ ಉಪಗ್ರಹ ಆಧಾರಿತವಾದಂಥ ಕಾರ್ಯಕ್ರಮಗಳನ್ನು ಸಂಘಟಿಸುವಂಥ ಕೆಲಸವನ್ನು ಮಾಡ್ತೈತಿ. ಪ್ರಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸುವುದು. ಮುಂದೆ ಭಾವಿ ಭವಿಷ್ಯದ ಶಿಕ್ಷಕರಾಗಲು ಬಯಸಿ ಬಂದಂಥ ಪ್ರಶಿಕ್ಷಣಾರ್ಥಿಗಳಿಗೆ ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸುವುದು. ಅವರ ಶಿಕ್ಷಣದ ಗುಣಮಟ್ಟ ಚೆನ್ನಾಗಿದ್ದರೆ ಒಳ್ಳೆಯ ಶಿಕ್ಷಕರು ನಿರ್ಮಾಣವಾಗ್ತಾರೆ ಅನ್ನೋದು ಇವರ ಒಂದು ಅಭಿಪ್ರಾಯವಾಗಿದೆ. ಆಯಾ ವಿಷಯ ಬೋಧಕರಿಗನುಗುಣವಾಗಿ ಕಾರ್ಯಾಗಾರ, ವಿಚಾರ ಸಂಕಿರಣಗಳನ್ನು ಏರ್ಪಡಿಸುವುದು. ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಯಾ ವಿಷಯ ಬೋಧಕರಿಗೆ ಕರೆಸಿ ಅವರಿಗೆ ವಿಚಾರ ಸಂಕಿರಣಗಳನ್ನು, ಕಾರ್ಯಾಗಾರಗಳನ್ನು ಏರ್ಪಡಿಸಬೇಕು. ಶೈಕ್ಷಣಿಕ ತಂತ್ರಜ್ಞಾನವನ್ನು ಬೆಳೆಸುವುದು. ಶಿಕ್ಷಣ ಕ್ಷೇತ್ರದಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಈ ಒಂದು ಕಾಲೇಜು ಮಾಡ್ತಾ ಇದೆ. ಲಾಸ್ಟ್ ಪಾಯಿಂಟ್, ಹೊಸ ಹೊಸ ಬೋಧನಾ ವಿಧಾನ ಮತ್ತು ಪದ್ಧತಿಗಳನ್ನು ಕಲಿಸುವುದು. ಪ್ರಶಿಕ್ಷಣಾರ್ಥಿಗಳಿಗೆ ಆಗಿರ್ಬೋದು, ಸೇವಾನಿರತ ಶಿಕ್ಷಕರಿಗಾಗಿರ್ಬೋದು, ಹೊಸ ಹೊಸ ಬೋಧನಾ ವಿಧಾನಗಳನ್ನು ಹಾಗೂ ಬೋಧಿಸುವ ಪದ್ಧತಿಗಳನ್ನು ಕಲಿಸುವಂಥ ಕಾರ್ಯವನ್ನು ಈ ಸಿ ಟಿ ಐ ಅಂದರೆ ಶಿಕ್ಷಕರ ಶಿಕ್ಷಣ ಕಾಲೇಜು ಮಾಡುತ್ತದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.